V R D Education Trust, Bharat Institute of Schooling Education. Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಹಾಗೂ ಮಾನ್ಯತೆ ಪಡೆದಿದೆ. ವಿಆರ್ಡಿ ಅಧ್ಯಯನ ಮತ್ತು ಪರೀಕ್ಷಾ ಕೇಂದ್ರ ರಾಯಚೂರು ನೇರವಾಗಿ ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಹಿಂದುಗಡೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four one six one seven six ಹಾಗೂ eight zero five zero one five one double seven six. ವಿವಿಧ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿರ್ಗತಿಕ ಕುಟುಂಬಗಳಿಗೆ ವಸತಿ ವ್ಯವಸ್ಥೆ ಕಲ್ಪಿಸುವ ಕುರಿತಾಗಿ ತಮಗೆ ಭೇಟಿ ಮಾಡಿ ಪಟ್ಟಿ ಸಲ್ಲಿಸಲಾಗಿದೆ. ಇದರ ಮೇಲೆ ಯಾವುದೇ ಕೆಲಸಗಳು ಆಗಿರುವುದಿಲ್ಲ. ಹಲವು ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆಗಳಿದ್ದು ಹಾಗೂ ಶುದ್ಧ ಕುಡಿಯುವ ನೀರಿನ ಘಟಕ ಕಾರ್ಯನಿರ್ವಹಿಸುತ್ತಿಲ್ಲ ಎನ್ನುವುದನ್ನು ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಹಲವು ಗ್ರಾಮಗಳಲ್ಲಿ ರಸ್ತೆ ನಿರ್ಮಾಣ ಮಾಡಬೇಕು ಹಾಗೂ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಕುಟುಂಬಗಳಿಗೆ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ನೀರಾವರಿ ಸೌಲಭ್ಯ ಮಾಡಿಕೊಡಬೇಕೆಂದು ಮನವಿಯಲ್ಲಿ ತಿಳಿಸಲಾಗಿತ್ತು. ಇದಕ್ಕೆ ಸ್ಪಂದಿಸಿದ ಶಾಸಕರು, ನೇರವಾಗಿ ಮನೆಗಳನ್ನು ಹಂಚುವ ಅಧಿಕಾರ ಶಾಸಕರಿಗೆ ಇರುವುದಿಲ್ಲ. ಬದಲಿಗೆ ನೋಡಲ್ ಆಫೀಸರ್ಸ್ ಹಾಗೂ ಪಿಡಿಒಗಳ ಸಮ್ಮುಖದಲ್ಲಿ ಫಲಾನುಭವಿಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಆ ಸಭೆಗಳಲ್ಲಿ ನೀವು ಪಟ್ಟಿ ಕೊಟ್ಟಿರುವ ಸದಸ್ಯರು ಉಪಸ್ಥಿತರಿದ್ದು ಮನೆ ಬೇಕೆಂದು ಪ್ರತಿಪಾದನೆ ಮಾಡಬೇಕೆಂದು ಸಲಹೆ ನೀಡಿದರು. ಮತ್ತು ಎಷ್ಟು ಮನೆಗಳಿಗೆ ನೀರು ತಲುಪುತ್ತಿಲ್ಲ ಎನ್ನುವುದರ ಪಟ್ಟಿಯನ್ನು ಪಡೆದು ಅದನ್ನು ಸರಿಪಡಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸುವುದಾಗಿ ಭರವಸೆ ನೀಡಿದರು.
ನಮಸ್ಕಾರ ಸರ್. ಗ್ರಾಮೀಣ ಕೂಲಿ ಗ್ರಾಮಾಂತರ ಕ್ಷೇತ್ರದಲ್ಲಿ ನಮಗೆ ಮೂಲಭೂತ ಸೌಕರ್ಯ ಕುರಿತು ಒಂದು ಮನವಿ ಪತ್ರ ಕೊಡ್ತಾ ಇದ್ದೀವಿ. ಆ, ನಾನಾ ರೀತಿಯ ಈಗ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವಂಥ ಬಡ ಕುಟುಂಬಗಳಿಗೆ ವಸತಿ ಭಾಳ ಕಡಿಮೆ ಇದೆ ಸರ್. ಈಗ ಈ ಏಳೆಂಟು ವರ್ಷದಿಂದ ನಮ್ಗೆ ಯಾವುದೇ ರೀತಿಯ ನಮ್ಮ ಕೂಲಿ ಕಾರ್ಮಿಕರಿಗೆ ಮನೆಗಳು ಸಿಕ್ಕಿಲ್ಲ. ಆಮೇಲೆ ಕುಡಿಯೋ ನೀರಿನ ಸಮಸ್ಯೆ ಭಾಳಷ್ಟಿದೆ ಸರ್. ಆಮೇಲೆ ಶುದ್ಧ ನೀರಿನ ಘಟಕ ಆರೋ ಪಾಯಿಂಟ್ಗಳು ಇದ್ದಾವೆ, ಆದರೆ ಕಾರ್ಯನಿರ್ವಹಿಸ್ತಾ ಇಲ್ಲ ಅದೊಂದು. ಆಮೇಲೆ ರಸ್ತೆ ನಿರ್ಮಾಣ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕುಟುಂಬಗಳಿಗೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ನಮ್ಮ ಗ್ರಾಕೂಸ್ ಕುಟುಂಬಗಳಿಗೆ ಯಾವುದೇ ಸೌಲಭ್ಯ ಸಿಗ್ತಾ ಇಲ್ಲ. ಈಗ ಶುದ್ಧ ಕುಡಿಯುವ ನೀರಿನ ಅಂದ್ರೆ ಮೇ ನೀರಿನ ಸರ್ ಮಮದಾಪುರದ ಇಲ್ಲೇ ಜನ ಬಂದಿದ್ದಾರೆ. ನಾವ್ ಹೇಳಿ ಒಂದ್ ವರ್ಷದಿಂದ ಹೋರಾಟ ಮಾಡಿದ್ದೀವಿ, ಎಲ್ಲ ಕಡೆ ಹೇಳಿದ್ದೀವಿ. ಆದ್ರೂ ಒಂದು ಪೈಪ್ ಒಂದು ಎಸ್ ಸಿ ಓಣೆಲ್ಲೇ ಪ್ರಾಬ್ಲಮ್ ಬರುತ್ತೆ ಸರ್. ಯಾಕಂತ ಈಗ ಬಂದಿರೋಂಥವ್ರು ಎಸ್ ಸಿ ಹೆಣ್ಮಕ್ಳೇ, ಎಸ್ ಸಿ ಓಣೆಲ್ಲೇ ಇರೋಂಥ ಜಾಸ್ತಿ ಬಡ ಜನ. ಆ, ಬೇರೆ ಜನಕ್ಕೆಲ್ಲ ನೀರ್ ಸಿಗ್ತವೆ, ನಮ್ಮ ಎಸ್ ಸಿ ಜನಕ್ಕೆ ನೀರ್ ಸಿಗಲ್ಲ. ಈಗ ಪ್ರತಿಯೊಂದು ಊರುಗಳಲ್ಲಿ ನೀರಿನ ಸಮಸ್ಯೆ ಇದೆ ಸರ್. ಈಗ ಜಾಗರ ವೆಂಕಟಪುರ, ಒಂದು ಮಮದಾಪುರು, ಆಮೇಲೆ ಜಾಗರಿ ವೆಂಕಟಪುರ ಬಳಿ ಅಂತ ಮುರಂಪುರು, ಆಳ್ ವೆಂಕಟಪುರಲ್ಲೆಲ್ಲ ಇದೆ ಸರ್. ಅರೋಲಿಯಲ್ಲಿ ಒಂದಿದೆ. ಆಮೇಲೆ ನಮ್ಗೆ ಒಂದು ಮನೆಗಳ ಪಟ್ಟಿ ಕೊಟ್ಟಿದ್ದೀವಿ ಸರ್ ಒಂದು ವಾ ಎರಡ್ ಮೂರ್ ತಿಂಗಳ ಮುಂಚೆನೆ. ಆ ಮನೆಗಳ ನಮ್ಮ ಬಹಳಷ್ಟು ನಮ್ಮ ಬಡ ಕುಟುಂಬಗಳಿದ್ದಾರೆ, ಅವ್ರ ಮನೆಗಳನ್ನ ಒದಗಿಸ್ಕೊಡ್ಬೇಕಂತಂದು ನಮ್ಮ ಕ್ಷೇತ್ರದಲ್ಲಿ ಇರುವಂತವ್ರಿಗೆ ಅಂತ ಸರ್ ಅದೊಂದು
ಕುಡಿಯೋ ನೀರಿಂದ ಸರ್, ಕುಡಿಯ
ಪಟ್ಟಿದೆ ಸರ್. ಬಸವ
ಒಂದ್ ಹನಿ ನೀರಿಲ್ಲ ಸರ್ ಅದ್ರಾಗ.
ಎಲ್ಲಿಲ್ಲ?
ಸರ್ ಇಲ್ಲ ರೀ, ಶುದ್ಧ ಕುಡಿಯುವ ನೀರಿನ ಘಟಕ ರೀ, R O plant.
ಹಾಂ, R O plant correct.
R O plant ನೀರು ಬರ್ತಾ ಇಲ್ಲ ರೀ, ಹಸಿ ಒಣಗಿ ಎಲ್ಲಿ ಬರ್ತಾವೆ?
ಅವ್ರನ್ನ ನೇಮಕ ಮಾಡಿರ್ತಾರೆ. ಪ್ರತಿ ಗ್ರಾಮ ಪಂಚಾಯತ್ಗೆ ನೋಡಲ್ ಆಫೀಸರ್ನ ನೇಮಕ ಮಾಡ್ತಾರೆ. ಅವ್ರ ಮುಖಾಂತರ ಗ್ರಾಮ ಸಭೆಗಳು ಮತ್ತು ವಿತ್ ವಿಡಿಯೋ ವಿಡಿಯೋ ಮಾಡಿ ಆಯ್ಕೆ ಮಾಡಿ ಕೊಡ್ಬೇಕಂತ ಅದ. ಅದರಂಗೆ ನಾನು ಈಗೇನು ನೀವು ಪಟ್ಟಿ ಕೊಟ್ರಿ, ಈ ಪಟ್ಟಿನ ತಾಲೂಕು ಪಂಚಾಯತ್ ಇವಾಗ ಕಳಿಸ್ತೀನಿ. ಆಯಾ ಗ್ರಾಮ ಸಭೆಗಳು ಬಂದಾಗ ನೀವು ಕೂಡ ಈ ಪಟ್ಟಿಯಾಗಿರುವವರು ಅಲ್ಲಿ ಗ್ರಾಮ ಸಭೆಗೆ ಇರ್ಬೇಕು. ಅವತ್ತು ನೀವು ಪ್ರತಿಪಾದಿಸ್ಬೇಕು, ನಮಗೆ ಮನೆಗಳಿಲ್ಲ, ನಮಗೆ ಇದರಲ್ಲಿ ಅವಕಾಶ ಕೊಡ್ರಿ ಅಂತೇಳಿ ನೀವು ಕೇಳೋಂಥದ್ದು ಅಲ್ಲಿ ಮಾಡ್ಬೇಕು. ನಾನು ನಿಮ್ಮನ್ನ ಪರಿಗಣಿಸಂತೇಳಿ ನಾನು ಇವಾಗ ಹೇಳ್ತೀನಿ.
ಅದು ಹಿಂದೆ ಏನಾಗಿದೆ ಸರ್?
ಹಿಂದೆ ನಮಗೆ ಶಾಸಕರಿಗಿರ್ತಿದ್ವು, ನಾನೇ ನೇರವಾಗಿ ನಮಗೆ ಶಾಸಕರುಗಳ ಅಧ್ಯಕ್ಷರಿರ್ತಿದ್ವಿ ಬಸವ ಸಮಿತಿಗೆ. ಅಲ್ಲೆಲ್ಲ ಆಯ್ಕೆ ಮಾಡುವಾಗ ನಮ್ಮದು ಬಂದು ಸೈನ್ ಮಾಡಿಸೋ ತನಕ ಅಪ್ರೂವಲ್ ಆಗ್ತಾ ಇದ್ವಿ. ಈಗ ಯಾವುದು ನಮಗೆ ಸೈನ್ ಬರಲ್ಲ, ನಮಗೆ ಯಾವ ಮನೆಗಳು ಬರಲ್ಲ. ಅದಕ್ಕೆ ಈಗ ಅಲ್ಲಿರೋದು ಸಾಹೇಬ್ರೆ, ನಿಮಗೇನು ಸಮಸ್ಯೆ ಆಗ್ಯದ ಅದನ್ನು ನಾನು ತಾಲೂಕು ಪಂಚಾಯತಿ ಹೋಗಿ ಹೇಳ್ತೀನಿ. ಅವ್ರು ಅಲ್ಲಿ ಆಯ್ಕೆ ಮಾಡಿ ತಾಲೂಕು ಪಂಚಾಯತಿಯಿಂದ ಸಿ ಒ ಇಂದ ಡೈರೆಕ್ಟ್ ಕಳಿಸ್ತಾ ಇದ್ದಾರೆ. ಈಗ ಸಿಸ್ಟಮ್ ಅದು ಒಂದು ಕೋರ್ಟ್ ಕಾಪಿ ಕೂಡ ಕೊಡ್ತೀನಿ ನಿಮ್ಗೆ ಆದೇಶದ್ದು ಮಾಡಿಕೊಂಡು ಮಾಡಿ.
ಸರ್, ಮೊದ್ಲಿಂದ ಐತಿ ಸರ್. ಈಗ
ಹ್ಞೂ.
ಮೊದ್ಲಿಂದ ಇದೆ ಸರ್ ಅದು.
ಗ್ರಾಮ ಸಭೆ ಬರೋದೇ ಬೇರೆ ಲಿಸ್ಟ್ ಸರ್.